ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದ ಇಲ್ಲಿ? ಭಾಗ್ಯ ಕೊಲ್ಲೋಕೆ ಮುಂದಾಗೇ ಬಿಟ್ಲ ಶ್ರೇಷ್ಠನ. ಮಚ್ಚು ಹಿಡಿದು ಶ್ರೇಷ್ಠ ಮನೆ ಮುಂದೆ ನಿಂತಿದ್ದಾಳಲ್ಲಪ್ಪ, ಅಂಥದ್ದು ಏನಾಗೋಯ್ತು? ಆ ಕಡೆ ತಾಂಡವ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಯ್ತು. ಕಳ್ಳ ಏನೋ ಸಿಕ್ಕಿಬಿದ್ದ, ತರಾಟೆಗೆ ತಗೊಂಡು ಭಾಗ್ಯ ಮತ್ತೆ ಕುಸುಮ ಆಂಟಿ ಇಬ್ರು ಕೂಡ. ಹಾಗಿದ್ರೆ ಇಲ್ಲಿ ಭಾಗ್ಯ ಸತ್ಯ ಕೂಡ ರಿವೀಲ್ ಆಯ್ತಾ, ಗುಟ್ಟು ರಟ್ಟ ಆಯ್ತಾ ಕೆಲ್ಸಕ್ಕೆ ಹೋಗ್ತಿರೋದು. ತಾಂಡವ್ ರಿವೀಲ್ ಮಾಡಿದ್ರ ತಾಂಡವ್ ಕತೆ ಏನು, ಶ್ರೇಷ್ಠ ಕತೆ ಏನು, ಕಂಡಿರೋ ಕನಸು ನಿಜ ಆಗತ್ತಾ ಇಲ್ವಾ, ಏನಾಗ್ತದೆ ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ನಿದ್ರೆ ಮಾಡ್ತಿದ್ದಾಳೆ. ಬೆಳಗ್ಗೆ ಆಗಿದೆ. ತಕ್ಷಣ ಇಲ್ಲಿ ತಾಂಡವ್ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗೆ ಗುಡ್ ಮಾರ್ನಿಂಗ್ ಹನಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಏನಿದು ಇವಾಗ ಕಾಲ್ ಮಾಡ್ತಿದ್ಯಾ? ನೆನ್ನೆ ಅಷ್ಟೆಲ್ಲ ಆಗಬೇಕಾದ್ರೆ ಸುಮ್ಮನಿದ್ದೆ. ನೀನು ಒಬ್ಬ ಬಾಯ್ ಫ್ರೆಂಡಾ? ಯಾರಾದರೂ ನಿನ್ನ ಗರ್ಲ್ ಫ್ರೆಂಡ್ಗೆ ಆ ರೀತಿ ಆಗ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಾರ? ಆ ಭಾಗ್ಯ ಅಷ್ಟೆಲ್ಲ ಮಾಡ್ತಿದ್ರು ಕೂಡ ನೀನು ಆರಾಮಾಗಿ ನಿನ್ನ ಪಾಡಿಗೆ ನೀನು ಇದ್ದೆ ಅಲ್ವಾ, ಹೋಗಿ ಅವಸ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ ಅಂತ ಹೇಳ್ತಿದ್ರೆ ಇದು ಒಳ್ಳೆ ಸರಿ ಹೋಯ್ತಲ್ಲ. ನಿಜ ಹೇಳಬೇಕು ಅಂದರೆ ನಾನೇ ನಿನ್ನ ಬೈಬೇಕಿತ್ತು, ಆದರೆ ಪಾಪ ಬೈದ್ರೆ ಬೇಜಾರು ಮಾಡ್ಕೋತೀಯೋ, ಬೆಳ್ಳಂ ಬೆಳಗ್ಗೆ ಬೇಡ ಅಂತ ಅಂದ್ಕೊಂಡು ನಾನು ಸುಮ್ಮನಿದ್ರೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ. ನಾನೇನು ಹೋಗ್ಬಿಟ್ಟು ಯಾಕೆ ಹೊಡಿತಿದ್ಯಾ ನನ್ನ ಫಿಯಾನ್ಸಿಗೆ ಅಂತ ಕೇಳಬೇಕಿತ್ತ ಭಾಗ್ಯ ಹತ್ರ? ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನೀನು ಹೆದರ್ಕೋತೀಯ ಅಂತ ಗೊತ್ತಿತ್ತು, ಆದರೆ ಇಷ್ಟು ಹೆದರ್ಪುಕ್ಕು ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ನನ್ನ ಜೊತೆ ಮಾತಾಡಬೇಡ, ಇಡು ಫೋನ್ನ ಅಂತ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ನಂತರ ಶ್ರೇಷ್ಠ ಏನಪ್ಪ ಅದು, ಆ ಭಾಗ್ಯ ಎಲ್ಲಿ ಹೋದರೂ ಕಣ್ಣಿಗೆ ಬೀಳ್ತಾಳಲ್ಲ, ಅವಳು ಮಾಡಿದ್ದ ನೆನಪಾಗತ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಹೊಡೆದಿದ್ದು ಬಡ್ದಿದ್ದು ಎಲ್ಲ ನೆನಪು ಮಾಡ್ಕೋತಾಳೆ. ಜಸ್ಟ್ ದುಡ್ಗೋಸ್ಕರನೇ ಇಷ್ಟೆಲ್ಲ ಮಾಡಿದ್ಲು, ಇನ್ನೇನಾದರೂ ನಾನು ತಾಂಡವ್ ಮದುವೆ ಆಗ್ತಿದ್ದೀವಿ ಅಂತ ಗೊತ್ತಾದರೆ ಇನ್ನೇನು ಮಾಡಬೇಡ ಇವಳು ಅಂತ ಹೆದರ್ಕೊಂಡೆ ಕೆಳಗಡೆ ಇಳಿದು ಬರ್ತಿದ್ದಾಳೆ. ಅಷ್ಟೊತ್ತಿಗಾಗಲೇ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಟಿಫನ್ ಮಾಡ್ತಿರ್ತಾರೆ. ನಂತರ ಈ ಕಡೆ ಮತ್ತಷ್ಟು ವಡೆ ತರಿಸ್ಕೊಡೆ ಪೂಜಾ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ಅದಕ್ಕೆ ನಿನ್ನೆನೆ ವಡೆನ ತಿಂದೆ ಹಾಗೆ ಬಿಟ್ಟಿದ್ದೆ, ಇವತ್ತು ಕೂಡ ನಾ ಅಂದಾಗ ಹಳೆ ವಡೆನ ತಂದಿಟ್ಕೋತಾರೆ ಸುಂದ್ರಿ ಅವರು. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಬರ್ತಿದ್ದಾಗೆ, ಬಾ ಶ್ರೇಷ್ಠ ಬಾ ಸೊಸೆ ಚಿನ್ಮಿನಿ, ತಗೋ ಈ ವಡೆ ತಿಂತೀಯಾ, ತಗೋ ತಿನ್ನು ಅಂದಾಗ, ಏಯ್ ಸುಮ್ಮನೆ ತಿನ್ನು ಗಿನ್ನು ಅಂದರೆ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಇರಿಟೇಟ್ ಮಾಡಬೇಡ ಅಂತ ಹೇಳ್ತಿದ್ರೆ, ಪಾಪ ನಿನ್ನೆ ವಡೆ ಕೊಡೋಣ ಅಂತ ಬಂದರೆ ಇಷ್ಟೆಲ್ಲ ಕೊಬ್ಬು ನಿನಗೆ ಅಂದಾಗ ನಿನ್ನೆ ವಡೆ ನನ್ನ ಕೊಡೋಕೆ ಬಂದಿದ್ಯಾ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಕೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರು, ಏನಿದು ಪೂಜಾ, ಇವಳ ಅಮ್ಮು ಇನ್ನೂ ಕೂಡ ಕಡಿಮೆನೇ ಆಗಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಯಾರೋ ಬಾಗ್ಲು ತಟ್ಟದಾಗ ಆಗುತ್ತೆ. ಹೋಗಿ ನೋಡು ಯಾರೋ ಬಾಗ್ಲು ತಟ್ತಿದ್ದಾರೆ ಅಂತ ಸುಂದ್ರಿ ಅವರೇ ಹೇಳ್ತಾರೆ. ನಂತರ ಶ್ರೇಷ್ಠ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ಓಪನ್ ಮಾಡಿದ್ರೆ ಈ ಕಡೆ ಭಾಗ್ಯ ಮಚ್ಚಿಟ್ಕೊಂಡು ಬಂದು ನಿಂತಿದ್ದಾಳೆ. ಶ್ರೇಷ್ಠನ ಕೊಂದು ಬಿಡ್ತೀನಿ ಅಂತ ನೋಡಿದೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಅಬ್ಬಬ್ಬಾ, ಹಾಗಿದ್ರೆ ಶ್ರೇಷ್ಠ ಮತ್ತೆ ತಾಂಡ ಲವ್ ಮಾಡ್ತಿರೋ ವಿಷಯ, ಮದುವೆ ಆಗ್ತಿರೋ ವಿಷಯ ಎಲ್ಲ ಕೂಡ ಭಾಗ್ಯಗೆ ಗೊತ್ತಾಯ್ತು ಅಂತ ಅನ್ನಿಸ್ತದ. ಅದಕ್ಕೆ ನೆನ್ನೆ ಮಾಡಿದ್ದು ಸಾಲದು ಅಂತ ನನ್ನ ಗಂಡ ನನ್ನ ಸಂಸಾರಕ್ಕೆ ಕನ್ನ ಹಾಕೋಕೆ ಬಂದಿದ್ಯಾ? ಎಷ್ಟು ಧೈರ್ಯ ಇರಬೇಕು ನಿನಗೆ ಮತ್ತೊಬ್ಬರು ಗಂಡನ ಮದುವೆ ಆಗಿ ಮತ್ತೊಂದು ಸಂಸಾರನ ಹಾಳು ಮಾಡೋಕೆ? ನಿನ್ನಂಥವಳನ್ನ ಯಾವುದೇ ಕಾರಣಕ್ಕೂ ಬದುಕಿಸೋಕೆ ಸಾಧ್ಯನೇ ಇಲ್ಲ, ನಿನ್ನಂಥವಳನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳಿದ್ದೆ ಮಚ್ಚು ತಗೊಂಡು ಬೀಸೇ ಬಿಡ್ತಾಳೆ ಶ್ರೇಷ್ಠ ಮೇಲೆ. ಹಾಗಿದ್ರೆ ಇದು ನಿಜನಾ? ಇಲ್ಲ, ಖಂಡಿತ ನಿದ್ದೆಯಿಂದ ಎದ್ದು ಬಿಡ್ತಾಳೆ ಶ್ರೇಷ್ಠ. ಇದು ಎಲ್ಲವೂ ಕೂಡ ನಿದ್ರೆಯಲ್ಲಿ ಕಂಡ ಕನಸಾಗಿರತ್ತೆ. ತಕ್ಷಣ ಎಚ್ಚರ ಆಗಿದ್ದೆ ಶ್ರೇಷ್ಠ ನಡ್ಗೋಗ್ತಿದ್ದಾಳೆ. ಏನಪ್ಪಾ ಇದು ಇಷ್ಟೊತ್ತು ಕಂಡಿದ್ದು ನನ್ನ ಕನಸು ಆಗಿದ್ರೆ ತಾಂಡವ್ ನನ್ನ ಜೊತೆ ಮಾತಾಡಿದ್ದೆಲ್ಲ ಕನಸ, ಅಯ್ಯೋ ಏನು ಅನ್ಕೊಂಡು ಏನೋ ಆಗ್ತಿದ್ಯಲ್ಲಪ್ಪ ಅಂತ ಅನ್ಕೋತಾಳೆ. ಸರಿಯಾಗಿ ತಾಂಡವ್ ಕೂಡ ಕಾಲ್ ಮಾಡ್ತಾರೆ. ಏನಿದು ಕನ್ಸಲ್ಲ ಆದಾಗೆ ಆಗ್ತದೆ, ತಾಂಡವ್ ಕಾಲ್ ಮಾಡ್ತಿದ್ದಾನೆ ಅಂತ ಕಾಲ್ ರಿಸೀವ್ ಮಾಡ್ತಾರೆ. ಈ ಕಡೆ ತಾಂಡವ್ ಕೂಡ ಗುಡ್ ಮಾರ್ನಿಂಗ್ ಹನಿ, ಏನು ಮಾಡ್ತಿದ್ಯಾ ಏನು ಅಂತಂದ್ರೆ, ಇವಾಗ ಕಾಲ್ ಮಾಡಿದ್ಯಾ ನೀನು? ನೆನೆ ಅಷ್ಟೆಲ್ಲ ಆಗ್ತಾ ಇದ್ರು ನೋಡ್ಕೊಂಡು ಸುಮ್ಮನಿದ್ದೆ, ಬಂದ್ಬಿಟ್ಟು ಭಾಗ್ಯನ ಪ್ರಶ್ನೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ ಅಲ್ವಾ? ಮೂಲಿಗೆ ಮಾಡ್ಕೊಂಡು ನಿನ್ ಪಾಡಿಗೆ ನೀನು ಅವಸ್ಕೊಂಡ್ಬಿಟ್ಟೆ ಅಲ್ವಾ? ನೀನು ಒಬ್ಬ ಬಾಯ್ ಫ್ರೆಂಡ, ಗರ್ಲ್ ಫ್ರೆಂಡ್ಗೆ ಅಷ್ಟೆಲ್ಲ ಆಗ್ತಿದ್ರು ಕೂಡ ನೋಡ್ಕೊಂಡು ಸುಮ್ಮನೆ ಇರ್ತೀಯಲ್ಲ ಅಂತ ಹೇಳ್ತಿದ್ರೆ ಏನು ಮಾಡಬೇಕಿತ್ತು? ನಾನು ನೀನು ಮದುವೆ ಆಗ್ತಿದ್ದೀವಿ, ನನ್ನ ಫಿಯಾನ್ಸಿಗೆ ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಹತ್ರ ಬಂದು ಮಾತಾಡ್ಬೇಕಿತ್ತ? ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು? ನಿಜ ಹೇಳಬೇಕು ಅಂದರೆ ನಿನ್ನನ್ನು ನಾನೇ ಬೈಬೇಕಿತ್ತು. ಏನೋ ಪಾಪ ಬೆಳ್ಳಂಬೆಳಗ್ಗೆ ಯಾಕೆ ಅಂತ ಅನ್ಕೊಂಡು ಸುಮ್ಮನಿದ್ರೆ ನೀನು ನೋಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತೀಯಲ್ಲ ಅಂತ ಹೇಳಿ ತಾಂಡವ್ ಕೆಂಡ ಕಾರ್ತಿದ್ದಾರೆ. ನೀನು ಇಷ್ಟು ಹೆದರ್ಕೋತೀಯ ಅಂತ ಗೊತ್ತಿರಲಿಲ್ಲ, ನಿನ್ನಂತ ಅವನ್ನ ಪ್ರೀತಿ ಮಾಡಿದ್ನಲ್ಲ ಅಂತ ಅನ್ಕೊಂಡು ಕೋಪ ಮಾಡ್ಕೊಂಡಿದ್ದೆ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ಆನಂತರ ಅವಳಿಗೆ ಅನ್ಸುತ್ತೆ ಇದೇ ರೀತಿ ಅಲ್ವಾ ತಾಂಡವ್ ಕನ್ಸಲ್ಲೂ ಕೂಡ ಮಾತಾಡಿದ್ದು, ಹಾಗಿದ್ರೆ ಹಗ್ಲು ಕನಸು ನಿಜ ಆಗತ್ತೆ ಅಂತ ಹೇಳ್ತಾರೆ. ಏನಪ್ಪ ಮಾಡೋದು, ಎಲ್ಲ ಕೂಡ ಸತ್ಯ ಆಗ್ತಿದ್ಯಲ್ಲ ಅಂತ ಅನ್ಕೊಂಡು ಕೆಳಗಡೆ ಇಳಿದು ಬರ್ತಾಳೆ. ಅಲ್ಲೂ ಕೂಡ ಸುಂದ್ರಿ ಮತ್ತೆ ಪೂಜಾ ಇಬ್ರು ಕೂಡ ಟಿಫನ್ ಮಾಡ್ತಿರ್ತಾರೆ. ಅದೇ ರೀತಿ ಸುಂದ್ರಿ ಒಡೆಬೇಕಾ ಅಂತ ಕೇಳ್ತಾರೆ. ಶ್ರೇಷ್ಠ ಕೂಗಾಡ್ತಾಳೆ. ಮತ್ತೆ ಅವಳಿಗೆ ಅಹಂಕಾರ ಇನ್ನೂ ಕೂಡ ಕಡಿಮೆ ಆಗಿಲ್ವಾ ಅಂತ ಸುಂದ್ರಿ ಹೇಳ್ತಾರೆ. ಅಕ್ಕ ಕೊಟ್ಟಿರೋದು ಇನ್ನೂ ಕೂಡ ಮರೆಯೋಕ್ ಆಗ್ತಿಲ್ವೇನೋ ಅಂತ ಪೂಜಾ ಹೇಳ್ತಾಳೆ. ಇದೇ ರೀತಿ ಕನ್ಸಲ್ಲೂ ಕೂಡ ಮಾತಾಡಿದ್ರಲ್ವಾ, ಹಾಗಿದ್ರೆ ಎಲ್ಲ ಕನ್ಸಾಗೆ ನಡೀತಿದೆ ಅಂದ್ರೆ ಅದು ಕೂಡ ನಡೆದು ಬಿಡುತ್ತೆ, ಭಾಗ್ಯ ನನ್ನ ಬಂದು ಕೊಚ್ಚಾಕ್ ಬಿಡ್ತಾಳ ಅಂತ ಶ್ರೇಷ್ಠ ಹೆದರ್ಕೋತಾಳೆ. ಅದಕ್ಕೆ ಸರಿಯಾಗಿ ಸೇಮ್ ಟು ಸೇಮ್ ಅದೇ ರೀತಿ ಡೋರ್ ನಾಕ್ ಮಾಡ್ತಾರೆ. ಹೆದರ್ಕೊಂಡಂತ ಶ್ರೇಷ್ಠ ನಾನ್ ಬಗ್ಲು ತೆಗೆಯೋದಿಲ್ಲ ಅಂತ ಹೇಳಿ ಹೋಗಿ ಅವಸ್ಕೊಂಡ್ಬಿಡ್ತಾಳೆ. ಇದನ್ನೆಲ್ಲ ನೋಡಿ ಏನಾಗಿದೆ ಅವಳಿಗೆ ಅಂತ ಅನ್ಕೋತಾರೆ ಇಬ್ರು ಕೂಡ. ನಂತರ ಹೋಗಿ ಸುಂದ್ರಿ ಡೋರ್ನ ಓಪನ್ ಮಾಡು ಅಂತದಾಗೆ ಈ ಕಡೆ ಸುಂದ್ರಿನೇ ಹೋಗಿ ಡೋರ್ ಓಪನ್ ಮಾಡ್ತಾರೆ. ಅಲ್ಲಿ ಡೆಲಿವರಿ ಬಾಯ್ ಬಂದಿರ್ತಾರೆ ಫುಡ್ ಡೆಲಿವರಿ ಮಾಡೋದಕ್ಕೆ. ಓ ಜೀವ ವಾಪಸ್ ಬಂದಾಗುತ್ತೆ, ಸದ್ಯ ಅಪ್ಪ ಅಂತ ಹೇಳಿ ಶ್ರೇಷ್ಠ ಅನ್ಕೊಂಡು ನಿಟ್ಟುಸಿರು ಬಿಡ್ತಾಳೆ. ನಂತರ ಹೆದರ್ಕೊಂಡಿದ್ದ ಹಾಗೆ ಮೇಲ್ಗಡೆ ಓಡೇ ಬಿಡ್ತಾಳೆ ಶ್ರೇಷ್ಠ. ನಂತರ ಈ ಕಡೆ ತಗೊಂಡ್ರೆ ಗುಂಡಣ್ಣ ಸ್ವೀಟ್ಸ್ ತಿಂತಿರ್ತಾನೆ. ಈ ಕಡೆ ಇಷ್ಟೊಂದೆಲ್ಲ ಸ್ವೀಟ್ ತಿಂದು ಹೊಟ್ಟೆ ನೋವು ಬರ್ಸ್ಕೋತಾರ ಅಂತ ಕುಸುಮ ಆಂಟಿ ಹೇಳ್ತಾರೆ. ಹೌದೌದು, ಈ ರೀತಿ ಎಲ್ಲ ಮಾತಾಡಬೇಡಿ ಅಜ್ಜಿ ಅಂತ ಗುಂಡಣ್ಣ ಹೇಳಿದಕ್ಕೆ ಈ ಕಡೆ ಸುನಂದ ಅಜ್ಜಿ ಕೂಡ ಹೌದೌದು, ಇಲ್ಲಿ ನಾವೇ ಹೇಳಿದಾಗ ಬೈತೀವಿ ಅಂತ ಸುಮ್ಮನೆ ಇರೋದು, ರೂಮ್ಗೆ ಹೋಗಿ ತಿನ್ನೋದು ಅಲ್ವಾ ಅಂತ ಹೇಳ್ತಿದ್ದಾರೆ. ಅಕ್ಕ ಕೂಡ ಹೌದು ಇವನು ಇದೇ ಕೆಲಸ ಮಾಡೋದು ಅಂತ ಹೇಳ್ತಿದ್ದಾಳೆ. ಈ ಕಡೆ ಗುಂಡಣ್ಣ ಮತ್ತೆ ತನ್ವಿ ಇಬ್ರು ಕೂಡ ಜಗಳ ಮಾಡ್ಕೋತಾರೆ. ಈ ಕಡೆ ಧರ್ಮ ಅಂಕಲ್ ಯಾವಾಗಲೂ ನೀವು ಹೀಗೆ ಅಲ್ವಾ ಗುಂಡಣ್ಣ, ನೀನು ತಿನ್ನು ಗುಂಡಣ್ಣ, ಈ ಏಜಲ್ಲಿ ಇಲ್ಲದೆ ಇನ್ಯಾವ ಏಜಲ್ಲಿ ತಿನ್ನೋಕ್ಕಾಗುತ್ತೆ? ನಮ್ಮ ಏಜಲ್ಲಿ ಬಿ ಪಿ ಶುಗರ್ ಎಲ್ಲ ಬರುತ್ತೆ, ಇಲ್ಲಿ ತಿನ್ನೋಕ್ಕಾಗತ್ತಾ? ಮನೆಯವ್ರು ನಮ್ಮನ್ನ ಸ್ವೀಟ್ನ ತಿನ್ನೋಕಾದ್ರೂ ಬಿಡ್ತಾರಾ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಆಂಟಿ ಹೌದೌದು, ಮನೆಯವ್ರು ಬಿಡ್ಲಿಲ್ಲ ಅಂದ್ರೆ ನಿಮ್ಮ ಬಿ ಪಿ ಶುಗರ್ ಇನ್ಕ್ರೀಸ್ ಆಗ್ಬಿಟ್ಟು ಆಕಾಶ ಕತ್ಬಿಡುತ್ತೆ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದಿದ್ದೆ, ದಿನ ಮಾತ್ರ ನುಂಗ್ಕೊಂಡ್ರೆ ಸ್ವಲ್ಪ ಸ್ವೀಟ್ಸ್ನ ಕೊಡ್ಬೋದಪ್ಪ ಮಾವಂಗೆ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಭಾಗ್ಯ ಎಲ್ಲಿಗೂ ಹೊರಡ್ತಿದ್ದಾಳೆ, because ಅವ್ರು ಹೋಗ್ತಿದ್ದು ಫೈವ್ ಸ್ಟಾರ್ ಹೋಟೆಲ್ ಕೆಲಸಕ್ಕೆ. ಬಟ್ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಮಕ್ಳಿಗೆ ಮಾತ್ರ ಗೊತ್ತು, ಮಕ್ಕಳು ಯಾರ ಮುಂದೆ ಹೇಳ್ತಿಲ್ಲ. ನಂತರ ಇಲ್ಲಿ ಕುಸುಮ ಅವರು ಎಲ್ಲಿಗೆ ಹೋಗ್ತಿದ್ಯಾ ಬ್ಯಾಗ್ ಹಾಕೊಂಡು ಭಾಗ್ಯ ಅಂತ ಕೇಳ್ತಿದ್ರೆ, ಏನಿದು ಕುಸುಮ, ಯಾರು ಎಲ್ಲರೂ ಹೋಗ್ಬೇಕಾದ್ರೆ ಕೇಳ್ತಾರ, ಕೇಳಬಾರ್ದಲ್ವ, ಎಲ್ಲಿ ಹೋಗ್ತಿರತ್ತೆ, ದೇವಸ್ಥಾನಕ್ಕೆ ಹೋಗ್ತಿರ್ತಾಳೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಹೇಳಿದ್ಮೇಲೆ ಈ ಕಡೆ ಭಾಗ್ಯ ಬರ್ತೀನಿ ಅಂತ ಹೋಗ್ತಿದ್ರೆ ತಾಂಡವ್ ಎದುರಾಗ್ತಾರೆ. ನಂತರ ಎಲ್ಲಿ ಹೋಗ್ತಿದ್ರ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಹೋಗ್ತಿದ್ಯಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇವಳು ಏನು ಅಂತ ಗೊತ್ತಾ, ಮನುಷ್ಯತ್ವನೇ ಇಲ್ಲ, ಶ್ರೇಷ್ಠಗೆ ಹೇಗೆ ಹಿಗ್ಗೋ ಮುಖ ಬಾರಿಸದ್ಲು ಅಂತ ಗೊತ್ತಾ, ಇವಳೇನು ಹೆಣ್ಣ ಹೆಮ್ಮಾರಿನ ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಕುಸುಮಾಂಟಿ ಹಾಗೆ ಭಾಗ್ಯ ಎಲ್ರಿಗೂ ಕೂಡ ಅನ್ಸುತ್ತೆ, ನಾನು ಅವ್ರಿಗೂ ಹೊಡೆದಿದ್ದು ನಿಮಗೆ ಗೊತ್ತಾಯ್ತು, ನಿಮ್ಗೆ ಯಾರು ಹೇಳಿದ್ವು ಅಂತ ಕೇಳ್ತಿದ್ರೆ ನಾನೇ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾರೆ. ನೀವ್ಯಾಕೆ ಅಲ್ಲಿದ್ರೆ, ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು, ನಿಮ್ಗೇನಿತ್ತು ಕೆಲಸ ಅಲ್ಲಿ, ನೀವ್ಯಾಕೆ ಹೋಗಿದ್ರೆ, ನಾನು ನಿಮ್ಮನ್ನ ನೋಡಲೇ ಇಲ್ವಲ್ಲ, ನೀವು ನೋಡಿದ್ರೆ ನನ್ನ ಅಲ್ಲೇ ಬಂದು ಕೇಳಬೇಕಿತ್ತಲ್ವ, ಶ್ರೇಷ್ಠನ ಯಾಕೆ ರೀತಿ ಮಾಡಿದೆ ಅಂತ ಮಾತಾಡಬೇಕಿತ್ತಲ್ವ ಅಂತ ಹೇಳ್ತಿದ್ರೆ ನಿಂದ ಎಲ್ಲ ತಪ್ಪಿರುತ್ತೆ, ಅವ್ರದ್ದೇನೂ ಕೂಡ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಸರಿ ನೀವ್ಯಾಕೆ ಹೋಗಿದ್ರಿ ಅಂತ ಹೇಳಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಕೇಳ್ತಿದ್ರೆ, ಯಾಕೆ ಅಂದರೆ ಮೀಟಿಂಗ್ ಹೋಗಿದ್ದೆ ನಾನು, ಅಲ್ಲೇ ಶ್ರೇಷ್ಠ ಫಿಯಾನ್ಸಿನ ಭೇಟಿ ಮಾಡಿಸ್ತೀನಿ ಅಂದು ಹಾಗಾಗಿ ಹೋಗಿದ್ದೆ, ಅಷ್ಟರಲ್ಲಿ ಇವಳ ಅವತಾರನ ನೋಡಿದೆ, ಮಾತಾಡೋಣ ಅಂತ ಹೋಗೋಷ್ಟರಲ್ಲಿ ಇವಳು ಅಲ್ಲಿಂದ ಇಳ್ಕೊಂಡು ಹೋಗ್ಬಿಟ್ಲು ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ಲಿ ಹೋಗ್ತಿದ್ಯಾ ನೀನು, ಮೊದಲು ಅದಕ್ಕೆ ಉತ್ತರ ಕೊಡು ಅಂತ ಕೇಳ್ತಿದ್ದಾರೆ ತಾಂಡವ್. ನಾನು ಎಲ್ಲಾದರೂ ಹೋಗ್ತೀನಿ, ಏನಾದರೂ ಮಾಡ್ತೀನಿ, ನಾನು ಉತ್ತರ ಕೊಡಬೇಕಾಗಿರೋದು ನನ್ನ ಅತ್ತೆ ಮಾವಗೆ, ನಿಮ್ಗಲ್ಲ, ಯಾಕಂದ್ರೆ ಅವ್ರು ನಮ್ಮನ್ನು ನೋಡ್ಕೋತಿದ್ದಾರೆ, ನಮ್ಮ ಜೀವನ ನಮ್ಮದು ಅಂತ ಬಿಟ್ಮೇಲೆ ನಿಮಗೂ ನಮಗೂ ಸಂಬಂಧ ಇಲ್ಲ, ನೀವು ಹೇಳೋದಕ್ಕೆಲ್ಲ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ ಅನ್ನೋ ಎಚ್ಚರಿಕೆನ ಕೊಟ್ಟು ಇಲ್ಲಿ ತನ್ನ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಅಲ್ಲಿಂದ ಹೋದ್ರೆ ತಮ್ಮ ಸೊಸೆ ಯಾವ ರೀತಿ ಸಿಂಹ ಗರ್ಜನೆ ಮಾಡ್ದಾಗೆ ಮಾಡಿಬಿಟ್ಲು, ನನ್ನ ಥರನೇ ನನ್ನ ಸೊಸೆ ಅಂತ ಹೇಳಿ ಕುಸುಮ ಅವರು ಹೆಮ್ಮೆ ಪಡ್ಕೋತಿದ್ರೆ, ಈ ಕಡೆ ತಾಂಡವ ಸಿಂಹ ಗರ್ಜನೆ ವೇಷನ ನೋಡಿ ತಾಂಡವ್ಗೆ ಹಾಗೆ ಬೆವರು ಇಳಿದು ಹೋಗುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.